ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಗಂಗಾ. ನನ್ನ ಚಾನಲ್ಗೆ ನಿಮ್ಗೆಲ್ಲರಿಗೂ welcome. ಇವತ್ತಿನ ವ್ಲಾಗ್ನಾಗ ನಾನು ನವಜಾತ ಶಿಶು ಅಂದ್ರೆ ಮೂರು ತಿಂಗಳು ಒಳಗಿನ ಮಗುವಿನ ತೂಕ ಚಂದ ಬರಕ್ಕ ಏನು ಮಾಡಬೇಕು ಅಂತ ಕೆಲವೊಂದು ಟಿಪ್ಸ್ನ ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೊಸದಾಗಿ ತಾಯಿ ಆಗಿರ್ತಾರಲ್ಲ, ಅವರಿಗೆ ಅವ್ರ ಮಗುವಿನ ತೂಕ ಚಂದ ಬರಬೇಕು, ಚಲೋ ಚಬ್ಬಿ ಚಬ್ಬಿಯಾಗಿ ಕಾಣಿಸ್ಬೇಕು ಅಂತ ಆಸೆ ಇದ್ದೇ ಇರ್ತದ. ಸೊ ಅದಕ್ಕೆ ನಾವು ನಮ್ಮ ಕೈಲಿ ಏನಾಗ್ತದ ಅದನ್ನೆಲ್ಲ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ಈ ವಿಡಿಯೋದಾಗ ಚಲೋ ತೂಕ ಬರಕ ಏನೆಲ್ಲ ಫಾಲೋ ಮಾಡ್ಬೇಕಂತ ಹೇಳ್ತೀನಿ. ಅದ್ರ ಜೊತೆಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಏನಂದ್ರ, ಮಗು ತೂಕ ಚಲೋ ಚಬ್ಬಿ ಚಬ್ಬಿಯಾಗಿ ಬಂದಿಲ್ಲ, ಚಂದ ಡುಮ್ ಡುಮಾಗಿ ಕಾಣಿಸಲಾಗ್ಯದ ಮಗು ಅಂತಂದ್ರ ಚಿಂತೆ ಆಗ್ಬಿಡ್ತದ. ಬಟ್ ಯಾಕ ಆ ಥರ ಮಗುವಿನ ತೂಕ ಬಂದಿಲ್ಲ, ಯಾಕಷ್ಟು ಡುಮ್ ಡುಮಾಗಿ ಕಾಣಲಾಗ್ಯದ ಕೂಸು ಅಂತ ಅನ್ನೋದಕ್ಕೂ ಕೆಲವೊಂದು ಕಾರಣಗಳಿರ್ತಾವ. ಆ ಕಾರಣಗಳು ನಾವು ತಿಳ್ಕೊಂಡ್ರೆ ಅಟ್ಲೀಸ್ಟ್ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತದ. ಅಂದ್ರ ಓ, ಇದಕ್ಕೆ ನನ್ನ ಮಗುವಿನ ತೂಕ ಬರಲಾಗ್ಯದ, ಬಟ್ ನನ್ನ ಮಗು ಚಲೋ ಆರೋಗ್ಯಕರವಾಗದ ಮತ್ತು ಆಕ್ಟಿವ್ ಅದ, ಸೊ ನಾ ಏನು ಚಿಂತೆ ಮಾಡಬಾರ್ದು ಅಂತ ಅನ್ನೋದು ಒಂದು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದ. ಹಾಗಾಗಿ ಅದನ್ನೆಲ್ಲ ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋನ ತಪ್ಪದೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಮಗುವಿನ ತೂಕ ಹೆಚ್ಚು ಮಾಡುವಲ್ಲಿ ಅಥವಾ ಕಡಿಮೆ ಇದ್ದಲ್ಲಿ ಯಾವೆಲ್ಲ ಕಾರಣಗಳು ಅದಕ್ಕೆ ಎಫೆಕ್ಟ್ ಮಾಡ್ತಾವ ಅನ್ನೋದನ್ನೆಲ್ಲ ಫಸ್ಟ್ ತಿಳ್ಕೊಳ್ಳೋಣ. ಈ ಕಾರಣಗಳ ಮೇಲೆ ಯಾಕೆ ಫೋಕಸ್ ಮಾಡಕತ್ತೀನಿ ಅಂತಂದ್ರ, ಕೆಲವೊಂದ್ಸಲ ಏನಾಗ್ತದ, ನಾವು ಮಗುವಿಗೆ ಚಂದ ಫೀಡಿಂಗ್ ಮಾಡ್ತೀವಿ, ಎಲ್ಲ ರೀತಿ ಆರೈಕೆ ಎಲ್ಲ ಚಲೋ ಮಾಡಿರ್ತೀವಿ, ಆದ್ರೂ ಮಗು ತೂಕ ಚಲೋ ಬರ್ತಿರಲ್ಲ. ಅಂದ್ರ ನಮ್ಮ ಪ್ರಕಾರ ಚ ಮಗು ತೂಕ ಚಲೋ ಅಂತಂದ್ರ ಗುಂಡ್ ಗುಂಡಾಗ ಕಾಣಿಸ್ಬೇಕು, ಡುಮ್ ಡುಮ್ಮಾಗ ಕಾಣಿಸ್ಬೇಕು ಮಗು ಅಂತ. ಬಟ್ ಮಗು ಆ ಏಜಿಗೆ ಎಷ್ಟು ಆರೋಗ್ಯಕರವಾದ ತೂಕ ಏನ್ ಇರ್ಬೇಕಲ್ಲ ಅಷ್ಟು ತೂಕ ಇದ್ರೆ ಸಾಕು, ನೋಡಕ್ ಗುಂಡ್ ಗುಂಡಾಗೆ ಕಾಣಿಸ್ಬೇಕಂತೇನಿಲ್ಲ, ಆ ತೂಕ ಇದ್ರೆ ಸಾಕು. ಪ್ಲಸ್ ಮಗು ಆರೋಗ್ಯಕರವಾಗಿ ಬೆಳೆಯಕತ್ತದಿಲ್ಲ ಅಂದ್ರೆ ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ಸ್ ರೀಚ್ ಮಾಡಕತ್ತದಿಲ್ಲ ಟೈಮ್ ಟೈಮಿಗೆ, ಅದು ಮ್ಯಾಟ್ರ್ ಆಗ್ತದ. ಆಮೇಲೆ ಆಕ್ಟಿವ್ ಆಗದನೋ ಇಲ್ಲೋ ಮಗು, ಅದನ್ನು ಭಾಳ ಮ್ಯಾಟ್ರ್ ಆಗ್ತದೆ. ಇದೆಲ್ಲ ಇತ್ತಂದ್ರ ಮಗು ತೂಕದ ಬಗ್ಗೆ ಭಾಳ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಗುಂಡ್ ಗುಂಡ ಕಾಣಿಸ್ಬೇಕು ಅಂತಂದು. ಸೊ ಮಗು ತೂಕ ಚಲೋ ಬರ್ಲಕತ್ತದಂತೆ ಅರ್ಥ. ಅಕಸ್ಮಾತ್ ಈ ಮಗುವಿನ ತೂಕ ಕಡಿಮೆ ಇತ್ತು ಅಂದ್ರ ಇದು ಕಡಿಮೆ ಯಾಕೆ ನನ್ನ ಮಗು ತೂಕ ಕಡಿಮೆ ಅದ, ಸೇಮ್ ಏಜ್ ಅದ ಆ ಮಗುದ್ನು ಯಾರೋ ಬೇರೆ ಮಗು ಜೊತೆ ಕಂಪೇರ್ ಮಾಡ್ಕೊಂಡು ಆ, ಅನ್ಕೋತಿರ್ತೀವಿ ನಾವು, ಸೇಮ್ ಏಜ್ ಅದ ಬಟ್ ಆ ಮಗು ತೂಕ ಚಲೋ ಅದ, ನನ್ನ ಮಗುವಿನ ತೂಕ ಕಡಿಮೆ ಅದ ಅಂತ ಈ ತರ ಕಂಪೇರ್ ಮಾಡ್ತಿರ್ತೀವಿ. ಬಟ್ ಕಂಪೇರ್ ಮಾಡ್ಬೇಕಾದ್ರೆ ಇವೆಲ್ಲ ಏನ್ ನಾ ಕಾರಣಗಳು ಹೇಳ್ತೀನಿ, ಇವೆಲ್ಲ ಸ್ವಲ್ಪ ತಲೆಗೆ ಇಟ್ಕೋಬೇಕಾಗ್ತದ. ಯಾಕಂದ್ರ ಈ ಕಾರಣಗಳು ಆ ಮಗುವಿನ ತೂಕಕ್ಕೆ ಎಫೆಕ್ಟ್ ಮಾಡ್ತಿರ್ತಾವ. ಏನೆಲ್ಲ ಕಾರಣಗಳಂತಂದ್ರ, ಮೊದಲನೇದಾಗಿ ಮಗು ಹುಟ್ಟಿರೋ ಟೈಮ್, ಅಂದ್ರೆ ಈಗ ಡ್ಯೂ ಡೇಟ್ ಏನ್ ಕೊಟ್ಟಿರ್ತಾರೆ ಡಾಕ್ಟರ್, ಡೆಲಿವರಿ ಡೇಟ್, ಆ ಡೆಲಿವರಿ ಡೇಟ್ಗಿಂತ ಮುಂಚೆ ಮಗು ಹುಟ್ಟಿದ್ರೆ ಅವಾಗ ಮಗುವಿನ ತೂಕ ಸ್ವಲ್ಪ ಕಡಿಮೆ ಇರ್ತದ. ಅಕಸ್ಮಾತ್ ಡ್ಯೂ ಡೇಟ್ ಆದ್ಮೇಲೆ ಹುಟ್ಟಿದ್ರ ಮಗುವಿನ ತೂಕ ಸ್ವಲ್ಪ ಚಲೋ ಬಂದಿರ್ತದ. ಅಂದ್ರೆ ಈಗ ಆವ್ರೇಜ್ ಬರ್ತ್ ವೇಟ್ ಎಷ್ಟಿರಬೇಕು? Two point five to four K G ಒಳಗಿತ್ತಂದ್ರೆ normal healthy baby weight ಅಂತ ಕನ್ಸಿಡರ್ ಮಾಡ್ತಾರೆ. So two point five K ಜಿಗಿಂತ ಕಡಿಮೆ ಇದ್ದಾಗ ಅವಾಗ ಮತ್ತು I C you necessary ಬೀಳ್ಬೋದು, ತೂಕ ಕಡಿಮೆ ಅದಂತ, ಅಂಡರ್ ವೇಟ್ ಇರ್ತದ. ಆಮೇಲೆ ಈಗ ಫೋರ್ ಕೆ ಜಿಗಿಂತ ಜಾಸ್ತಿ ಐತಂದ್ರೆ ಒಬೀಸ್. ಸೊ ಅದ್ರ ಅಷ್ಟ್ರ ಒಳಗಿದ್ರೆ ಒಂದು ಆರೋಗ್ಯಕರವಾದ ತೂಕ ಅಂತ ಕನ್ಸಿಡರ್ ಮಾಡ್ತದೆ. ಸೊ ಹುಟ್ಟಬೇಕಾದ್ರೆ ಎಲ್ಲ ಮಕ್ಕಳು ತೂಕ ಸೇಮ್ ಇರಲ್ಲ. ನೀವು ಯಾರ ಜೊತೆ ಯಾವ ಮಗು ಜೊತೆ ಕಂಪೇರ್ ಮಾಡತ್ತೀರಿ, ಆ ಮಗು ಹುಟ್ಟಬೇಕಾದ್ರೆ ಏನು ತೂಕ ಇತ್ತು ಏನೋ, ನಿಮ್ಮ ಮಗು ಹುಟ್ಟಬೇಕಾದ್ರೆ ಏನು ತೂಕ ಇತ್ತು ಅದ ಮ್ಯಾಟ್ರ್ ಆಗ್ತದೆ. ಸೊ ಅದ್ರ ಜೊತೆ ಕಂಪೇರ್ ಮಾಡ್ಬೇಕು. ಯಾವಾಗಲೂ ನಮ್ಮ ಮಗು ಹುಟ್ಟಬೇಕಾದ್ರೆ ಏನು ತೂಕ ಇತ್ತು, ಈಗ ಎಷ್ಟಾಗಿದೆ, ಅದು ಆ ಥರ ಕಂಪ್ಯಾರಿಸನ್ ಮಾಡಬೇಕು. ಈ ಇದು ಎಲ್ಲ ಎಷ್ಟಿರಬೇಕು, ಆಮೇಲೆ ಎರಡು ತಿಂಗಳಿಗೆ ಎಷ್ಟಾಗಬೇಕು, ಆರು ತಿಂಗಳಿಗೆ ಮಗುವಿನ ತೂಕ ಎಷ್ಟಾಗಬೇಕು ಅನ್ನೋದಕ್ಕೆ ನಾನು ಸೆಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋದಾಗ ಅದೆಲ್ಲ ಡೀಟೇಲ್ಸ್ ಬೇಡ. Newborn baby weight ಅಂತ ಕೆಳಗದ್ರದ್ದು ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ, ಚೆಕ್ ಮಾಡ್ಕೋಬೋದು. ಸೊ ಕಮಿಂಗ್ ಬ್ಯಾಕ್, ಮಗುವಿನ ತೂಕ ಹೆಚ್ಚು ಅಥವಾ ಕಡಿಮೆ ಇದ್ದಲ್ಲಿ ಇದು ಒಂದು ಮ್ಯಾಟ್ರ್ ಆಗ್ತದ. ಮತ್ತು ನೆಕ್ಸ್ಟ್ ಏನಂತಂದ್ರೆ ಫಸ್ಟ್ ಬಾರ್ನ್ ಅಂದ್ರೆ ಈಗ ಚೊಚ್ಚಲ್ ಮಗು ಅಂತಾರಲ್ಲ, ಚೊಚ್ಚಲು ಹುಟ್ಟಿರ್ತಾವಲ್ಲ, ಆ ಮಗು ತೂಕ ಕಂಪ್ಯಾರಬ್ಲಿ ಸ್ವಲ್ಪ ಕಡಿಮೆನೇ ಇರ್ತದಂತ ನೆಕ್ಸ್ಟ್ ಆಗೋ ಮಕ್ಕಳಿಗಿಂತ ಇರಬಹುದು. ಇದು ಖಂಡಿತವಾಗ್ಲೂ ಹಿಂಗೆ ಇರ್ತದಂತಲ್ಲ, ಎಲ್ಲರಿಗೆ ಹಂಗೆ ಆಗ್ತದಂತಲ್ಲ. ಓಕೆ, ನಾ ನೆಕ್ಸ್ಟ್ ಏನಂತಂದ್ರೆ ಗಂಡು ಮಗು ಇದ್ರೆ ಸ್ವಲ್ಪ ಹೆಣ್ಮಗುಗಿಂತ ಗಂಡು ಮಗು ತೂಕ ಹೆಚ್ಚಿಗೆ ಇದಿರ್ತದೆ. ಸೇಮ್ ಏಜ್ ಇದ್ರೂ ಹೆಣ್ಮಗು ತೂಕ ಸ್ವಲ್ಪ ಕಡಿಮೆ ಇರ್ತದ. ಆಮೇಲೆ ನೆಕ್ಸ್ಟ್ ತಾಯಿ ಆದವಳು ಪ್ರೆಗ್ನೆನ್ಸಿಯಲ್ಲಿ ಯಾವ ರೀತಿ ಡಯಟ್ನ ಫಾಲೋ ಮಾಡ್ತಿದ್ಲು ಅಂದ್ರೆ ಯಾವ ರೀತಿ ಎಲ್ಲ ಪೌಷ್ಟಿಕತೆ ಉಳ್ಳ ಆಹಾರನ ಸೇವನೆ ಮಾಡ್ತಿದ್ರಿ, ಯಾವ ಅದರಿಂದ ಮಗು ತೂಕ ಚಂದ ಬಂದಿರ್ತದ. ಹಾಗಾಗಿ ಡೆಲಿವರಿ ಆದಾಗ ಮಗು ತೂಕ ಚಲೋ ಇದ್ದಿರ್ತದ. ಸೊ ಅದು ಕೂಡ ಮ್ಯಾಟ್ರ್ ಆಗ್ತದ, ತಾಯಿ ಆದವಳು ಪ್ರೆಗ್ನೆಂಟ್ ಇದ್ದಾಗ ಏನೆಲ್ಲ ಆಹಾರ ಸೇವನೆ ಮಾಡ್ತಿದ್ಲಂತ. ಆಮೇಲೆ ನೆಕ್ಸ್ಟ್ ಡೆಲಿವರಿ ಆದ್ಮೇಲೂ ಕೂಡ ಬ್ರೆಸ್ಟ್ ಫೀಡಿಂಗ್ ಮಾಡ್ತಿರ್ತೀರಲ್ಲ, ಎದೆ ಹಾಲು ಕುಡಿಸ್ತಿರ್ತೀರಿ, ಆ ಟೈಮ್ನಾಗ್ನು ನೀವು ಏನು ಊಟ ಮಾಡ್ತೀರಿ, ನೀವು ಯಾವೆಲ್ಲ ಆಹಾರ ಸೇವನೆ ಮಾಡ್ತೀರಿ, ಯಾವ ಥರ ನ್ಯೂಟ್ರಿಷಿಯಸ್ ಫುಡ್ನ ಸೇವನೆ ಮಾಡ್ತೀರಿ, ಅದು ಕೂಡ ಮಗುವಿನ ತೂಕ ಹೆಚ್ಚು ಅಥವಾ ಅಥವಾ ಕಡಿಮೆ ಮಾಡಲ್ಲಿ ಬಹಳನೇ ಎಫೆಕ್ಟ್ ಮಾಡ್ತದ. ಸೊ ತಾಯಿ ಆದವಳು ಗರ್ಭಿಣಿ ಇದ್ದಾಗ ಅಥವಾ ಡೆಲಿವರಿ ಆದ್ಮೇಲೂ ಬಾಣಂತಿ ಇದ್ದಾಗ ಚಲೋ ಹೊತ್ನಾಗ ಊಟ ಮಾಡಬೇಕು, ಅದರಿಂದನೇ ಮಗು ತೂಕನೂ ಚಂದ ಬರ್ತದ. ಆಮೇಲೆ ಇನ್ನೊಂದು ಕಾರಣ ಏನಂದ್ರೆ ಮಗು ತಾಯಿ ಅಥವಾ ತಂದೆದು ಏನು ಹೈಟು ವೇಟ್ ಇರ್ತದಲ್ಲ, ಅದು ಮಕ್ಕಳಿಗೆ ಅದೇ ಜೀನ್ಸ್ ಬಂದಿರ್ತದ. ಸೊ ಅವ್ರದ್ದು ಹೈಟ್ ವೇಟ್ ಮೇಲೂ ಇವ್ರದ್ದು ಮಗುವಿಂದ ಹೈ ಹೈಟು ಮತ್ತು ವೇಟ್ನು ಡಿಪೆಂಡ್ ಆಗ್ತದ. ಆಮೇಲೆ ಲಾಸ್ಟ್ ಅವಳಿ ಮಕ್ಕಳ ತಾಯಿ ಇದ್ದೀನಿ ನಾನು, ಸೊ ಅದು ಹೇಳಲೇಬೇಕು ಒಂದು ಪಾಯಿಂಟ್ ಅವಳಿ ಮಕ್ಕಳದು. ಈಗ ಅವಳಿ ಮಕ್ಕಳು ಅಂದರೆ ಮಲ್ಟಿಪಲ್ ಪ್ರೆಗ್ನೆನ್ಸಿ ಇದ್ರೆ, ಅವಳಿ ಅಥವಾ ಟ್ರಿಪ್ಲೆಟ್ಸ್ ಏನಿದ್ರು ಅವಾಗ ಆ ಮಗುವಿನ ತೂಕನೂ ಕಡಿಮೆ ಇದ್ದಿರ್ತದೆ ಸಿಂಗಲ್ ಬೇಬಿ ಕಂಪೇರ್ ಮಾಡಿದ್ರೆ. ಸಿಂಗಲ್ ಬೇಬಿ ಹುಟ್ಟಬೇಕಾದ್ರೆ ಅವ್ರ ತೂಕ ಚಂದ ಇರ್ತದೆ, ಮೂರು ಕೆ ಜಿ ಮೂರುವರೆ ಕೆ ಜಿ ಹುಟ್ಟಿರ್ತಾರೆ. ಅವಳಿ ಮಕ್ಕಳು ಹುಟ್ಟಬೇಕಾದ್ರೆ ಎರಡೂವರೆ ಕೆ ಜಿ ಮೂರು ಭಾಳ ಇದು ಕಾಂಪ್ಲಿಕೇಟೆಡ್ ಅದು ಮೂರು ಕೆ ಜಿ ಹುಟ್ಟೋದು, ಬಟ್ ಎರಡೂವರೆ two point eight two point nine ತನಕ ಇರ್ತದ. ಸೊ ಹಾಗಾಗಿ ಅವ್ರ ತೂಕನೂ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಗ್ರ್ಯಾಜುವಲಿ ಇನ್ಕ್ರೀಸ್ ಆಗ್ತದೆ. ಸೊ ಅವ್ರ ಬರ್ತ್ ವೇಟ್ ಎಷ್ಟು ಇರ್ತದ ಅದನ್ನು ಹಿಡ್ಕೊಂಡು ಕಂಪೇರ್ ಮಾಡಿದ್ರೆ ನಮ್ಗೆ ಯಾವುದೇ ರೀತಿ ಬೇರೆ ಚಿಂತೆನೇ ಇರಂಗಿಲ್ಲ. ಸೊ ಗೊತ್ತಾಯ್ತಲ್ಲ, ಇವೆಲ್ಲ ಕಾರಣಗಳು ನಮ್ಮ ಮಗುವಿನ ತೂಕಕ್ಕೆ ಎಫೆಕ್ಟ್ ಮಾಡ್ತಿರ್ತಾವ. ಹಾಗಾಗಿ ನಾ ಎಲ್ಲ ಚಲೋ ಫೀಡಿಂಗ್ ಮಾಡಕತ್ತೀನಿ, ಯಾಕೆ ತೂಕ ಬರಲಾಗ್ಯದ ಅಂತೆಲ್ಲ ತಲೆ ಕೆಡ್ಸ್ಕೊಬೇಡ್ರಿ. ಇವು ಯಾವುದಾದ್ರೂ ಒಂದು ರೀಸನ್ ಇರ್ಬೋದು ಮಗುವಿನ ತೂಕಕ್ಕೆ ಎಫೆಕ್ಟ್ ಮಾಡ್ತಿರ್ಬೋದು ಅಂತ. ನೆಕ್ಸ್ಟ್ ಮಗು ತೂಕ ಚಲೋ ಬರಕ ಕೆಲವೊಂದು ಟಿಪ್ಸ್ ಹೇಳ್ತೀನಿ. ಏನಂತಂದ್ರೆ ಫಸ್ಟ್ ವೆರಿ ಇಂಪಾರ್ಟೆಂಟ್ ಏನಂದ್ರೆ ಮಗುಗ ಚಲೋತ್ನಾಗ ಎದೆ ಹಾಲು ಕುಡಿಸ್ಬೇಕು ಅಥವಾ ಫಾರ್ಮುಲಾ ಫೀಡ್. ಏನು ಮಾಡಕತ್ತೀರಿ ನೀವು, ಬ್ರೆಸ್ಟ್ ಫೀಡ್ ಅಥವಾ ಫಾರ್ಮುಲಾ ಫೀಡ್ ಏನದ ಅದ ಚಲೋ ಟೈಮ್ಲಿ ಟೈಮ್ಲಿ ಅವರಿಗೆ ಕೊಡ್ತಾ ಇರಬೇಕು. ಅಂದ್ರೆ ಈಗ ಹೊಸದಾಗಿ ಈ ನವಜಾತ ಶಿಶು ಇರ್ತದಲ್ಲ ಅವರಿಗೆ ಪ್ರತಿ ಎರಡು ಎರಡೂವರೆ ಗಂಟೆಗೊಮ್ಮೆ ಫೀಡಿಂಗ್ ಮಾಡ್ತಾ ಇರಬೇಕು. ಏನಂತಂದ್ರೆ ಮಗುಗ ನೋಡ್ತಿರ್ಬೇಕು, ಅದು ಕ್ಲೂ ಕೊಡ್ತಿರ್ತದ ನಮಗ. ಏನಾರ ಸುಮ್ಮನೆ ಬಾಯಿಂದ ಮಾಡ್ತಿರೋದು ಅಥವಾ ಕೈಯೆಲ್ಲ ಒಂಥರ ಇದು ಮಾಡ್ತಿರೋದು, ಅಳತ್ ಸ್ವಲ್ಪ ಅತ್ತಂಗೆ ಮಾಡೋದು, ಫಸಿ ಫಸಿಯಾಗಿ ಆಡೋದು, ಈ ಥರ ಎಲ್ಲ ಸೈನ್ಸ್ ಕೊಡ್ತಿರ್ತದ. ಆ ಸೈನ್ಸ್ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ನಮಗೂ ಗ್ರ್ಯಾಜುವಲಿ ಅಂಡರ್ಸ್ಟ್ಯಾಂಡ್ ಆಗ್ತಾ ಹೋಗ್ತದ ಮಗು ಆದ್ಮೇಲೆ. ಸೊ ಆ ಥರ ಫಸಿ ಫಸಿಯಾಗಿ ಮಾಡಕತ್ತದ ಮಗು ಅಂತಂದಾಗ ಅವಾಗ ನಾವು ಅನ್ಕೋಬೇಕು ಮಗುವಿಗೆ ಹಶು ಆಗ್ಯದ ಅದಕ್ಕೆ ಅಂತಂದು. ಸೊ ಅವಾಗೆಲ್ಲ ಫೀಡಿಂಗ್ ಮಾಡ್ತಾ ಇರಬೇಕು. ಫೀಡಿಂಗ್ ರಿಕ್ವೈರ್ಮೆಂಟ್ ಜಾಸ್ತಿ ಇರ್ತದೆ ಸ್ಟಾರ್ಟಿಂಗಲ್ಲಿ. ಸೊ ಹಾಗೆ ಎರಡು ಎರಡೂವರೆ ತಾಸಿಗೊಮ್ಮೆ ಫೀಡ್ ಮಾಡ್ತಾ ಇರಬೇಕು ಮಗುಗ ಟೈಮ್ಲಿ ಟೈಮ್ಲಿ. ಅಕಸ್ಮಾತ್ ಮಗು ಮಲ್ಕೊಂಡಿತ್ತಂದ್ರೆ, ಕೆಲವೊಂದು ಮಕ್ಕಳು ಭಾಳ ಮಲ್ಕೋತಾರ, ಅಂದ್ರೆ ನ್ಯೂ ಬಾರ್ನ್ ಬೇಬೀಸೇ. ನನ್ನ ಜೊತೆ ನಂದು ಡೆಲಿವರಿ ಆದಾಗ ಇನ್ನೊಬ್ಳು ಹುಡುಗಿದು ಡೆಲಿವರಿ ಆಗಿತ್ತು. ಸೊ ಅವಳು ಮಗು ಯಾವಾಗಲೂ ಮಲ್ಕೊಂಡೇ ಇರ್ತಿತ್ತು, ಬರೀ ಮಲ್ಕೊಂತ ಇರ್ತಿತ್ತು. ಮಲ್ಕೊಂಡಿರೋ ಬೇಬಿಗೆ ಎಬ್ಬಿಸ್ಬಿಟ್ಟು ಹಾಲು ಕುಡಿಸು ಅಂತಂತಿದ್ರು ಡಾಕ್ಟರ್. ಸೊ ಅಷ್ಟು ಅಗತ್ಯ ಇರ್ತದೆ ಎದೆ ಹಾಲಿಂದ ಅವಶ್ಯಕ ಅಷ್ಟು ಇರ್ತದ ಆ ಮಗುಗೆ ಅವಾಗ. ಅಂದ್ರೇ ಮಗುದು ಏನಂತಾರೆ ಬೆಳವಣಿಗೆ ಅಥವಾ ವೇಟ್ ತೂಕ ಎಲ್ಲ ಚಂದ ಬರ್ತದ. ಸೊ ನಿಮ್ಮ ಮಗುನು ಮಲ್ಕೊಂಡಿತ್ತು ಅಂತಂದ್ರೆ ಮಲ್ಕೊಂಡದಲ್ಲ ಮಗು ಎದ್ದ ಮೇಲೆ ಹಾಲು ಕುಡ್ಸಿದ್ರಾಯ್ತು ಅನ್ಕೋಬ್ಯಾಡ್ರಿ. ಒಂದು ಎರಡು ಎರಡೂವರೆ ತಾಸು ಹಂಗಾಯ್ತು ಟೈಮ್ ಅಂತಂದ್ರೆ ಪ್ರತಿ ಎರಡೂವರೆ ಗಂಟೆಗೊಮ್ಮ ಎಬ್ಸಿ ಸ್ವಲ್ಪ ಹಾಲು ಕುಡಿಸಿ ಮತ್ತೆ ಮಲಗಿಸೋದು ಭಾಳ ಚಲೋ. ಇದರಿಂದ ಮಗು ತೂಕ ಚಂದ ಬರ್ತದ. ಆ ಮಗು ಅಳತನ ವೇಟ್ ಮಾಡಕ್ ಹೋಗ್ಬೇಡ್ರಿ. ಮಗು ಅತ್ತ ಮೇಲೆನೆ, ಮಗು ಅತ್ತಾಗೆ ಅರ್ಥ ಮಾಡ್ಕೋಬೇಕು ಮಗುಗ ಹಾಲು ಬೇಕಾಗ್ಯದ ಅವಾಗಷ್ಟೇ ಕುಡಿಸ್ಬೇಕು ಅಂತಂದು. ಎದೆ ಹಾಲು ಕೊಡ್ಬೇಕಾದ್ರೂ ಮಗುಗ ಎರಡೂ ಸೈಡ್ ಕಂಪ್ಲೀಟ್ ಆಗಿ ಮಗು ತಾನಾಗೆ ಸ್ಯಾಟಿಸ್ಫೈ ಆಗಿ ಬಿಡತನ ಚಲೋತ್ನಾಗ ಮಗುಗ ಹಾಲು ಕುಡಿಸ್ಬೇಕು. ಅದರಿಂದ ಮಗು ತೂಕ ಚಲೋ ಬರ್ತದ. ಆಮೇಲೆ ಟೈಮ್ ಪ್ರಕಾರ ನಿದ್ದೆನೂ ಮಾಡಿಸ್ಬೇಕು. ಯಾವಾಗ ಮಲ್ಕೊಂಡಿರ್ತೋ ಮಗು ಚಂದ ಮಲಗಿಸ್ಬೇಕು, ಅದರಿಂದನೂ ತೂಕ ಚಲೋ ಬರ್ತದೆ. ಯಾಕಂದ್ರೆ ಅದು ಹಾಲು ಏನು ಕುಡ್ದಿರ್ತದ ಅದು ಹಾಲೆಲ್ಲ ಚಲೋ ಅಬ್ಸರ್ವ್ ಆಗ್ಬೇಕಂದ್ರೆ ಅದು ಮಲ್ಕೊಂಡಾಗೆ ಅದೆಲ್ಲ ಹಾಲ್ದಾಗಿರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಚಂದ ಮಗುವಿನ ಬಾಡಿನಾಗ ಅಬ್ಸರ್ವ್ ಆಗ್ತದ. ಅದರಿಂದ ಅದು ತೂಕ ಚಲೋ ಬರಕ ಹೆಲ್ಪ್ ಮಾಡ್ತದ. ಆಮೇಲೆ ಇನ್ನೊಂದು, ಇದು ಅಷ್ಟೇನು ಇಂಪಾರ್ಟೆಂಟ್ ಅನ್ನಿಸ್ಲಿಕ್ಕಿಲ್ಲ, ಆದ್ರೂ ಇದನ್ನು ಭಾಳ ಇಂಪಾರ್ಟೆಂಟ್ ಅದ ಕರೆ. ಅಂದ್ರೆ ಏನಂದ್ರೆ ಮಗುಗೇನು ಸ್ನಾನ ಹಾಕ್ಬೇಕಾರೆ ಎಣ್ಣೆ ಮಸಾಜ್ ಮಾಡ್ತೀವಲ್ಲ, ಅದು ವೆರಿ ಇಂಪಾರ್ಟೆಂಟ್. ಮಗುವಿನ ದೇಹ ಎಲ್ಲ ಚಂದ ಬಾಡಿ ಮಸಾಜ್ ಮಾಡಬೇಕು. ಬಾಡಿ ಮಸಾಜ್ ಮಾಡಿ ಸ್ನಾನ ಹಾಕಿದ್ರೆ ಅದರಿಂದನೂ ಮಗು ತೂಕ ಚಲೋ ಬರಕ್ಕೆ ಹೆಲ್ಪ್ ಮಾಡ್ತದೆ. ನೆಕ್ಸ್ಟ್ ಎದೆ ಹಾಲು ಮತ್ತು ಫಾರ್ಮುಲಾ ಫೀಡ್. ಅಕಸ್ಮಾತ್ ಅದು ಫಾರ್ಮುಲಾ ಫೀಡಿಂಗ್ ಡಾಕ್ಟರ್ ಹೇಳದಾಗ ಅಷ್ಟೇ, ಸುಮ್ಮನೆ ನಾವೇ ತೊಗೊಂಡು ಬಂದುಬಿಟ್ಟು ಫಾರ್ಮುಲಾ ಫೀಡ್ ಮಾಡಬಾರ್ದು. ಡಾಕ್ಟರ್ ಹೇಳದಾಗಷ್ಟೇ ಫಾರ್ಮುಲಾ ಫೀಡಿಂಗ್ ಮಾಡಬೇಕು. ಸೊ ಫಾರ್ಮುಲಾ ಫೀಡ್ ಅಥವಾ ಎದೆ ಹಾಲು ಏನು ಕೊಡ್ತೀರೋ ಅದು ಬಿಟ್ಟು ಬೇರೆ ಏನು ಕೊಡಬಾರ್ದು ಆರು ತಿಂಗಳ ತನಕ ಮಗುವಿಗೆ. ಅದು ಬಿಟ್ಟು ಯಾವುದೇ ರೀತಿ ಬೇರೆ ಜೇನುತುಪ್ಪ ಕೊಡೋದಾಗಿರ್ಬೋದು, ನೀರು ಕೊಡೋದಾಗಿರ್ಬೋದು, ಅಥವಾ ಬಾದಾಮ ಅದು ಪೇಸ್ಟ್ ಮಾಡಿಬಿಟ್ಟು ಕೊಡ್ತಾರಲ್ಲ ಆ ರೀತಿ ಅದು ಕೊಡೋದಾಗಿರ್ಬೋದು. ಯಾವುದೇ ರೀತಿಯೂ ಬೇರೆ ಆಹಾರನ ಮಗುವಿಗೆ ಅವಾಗ ಕೊಡಬಾರ್ದು. ಆಕಳ ಹಾಲನ್ನು ಕೊಡ್ಬೋ ಕೊಡಬಾರ್ದು ಆರು ತಿಂಗಳ ಒಳಗೆ ಮಗುವಿಗೆ ಅಥವಾ ಒಂದು ವರ್ಷದ ತನಕ ಮಗುವಿಗೆ ಯಾವ್ಯಾವ್ದು ಆಹಾರ ಕೊಡಲೇಬಾರ್ದು ಅನ್ನೋದಕ್ಕೆ ನಾನು ಒಂದು ಸೆಪ್ರೇಟ್ ವಿಡಿಯೋ ಮಾಡೀನಿ. ಆ ವಿಡಿಯೋದ ಲಿಂಕ್ನ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಕೊಟ್ಟಿರ್ತೇನೆ, ಅದನ್ನು ಚೆಕ್ ಮಾಡ್ಕೊರಿ. ಯಾವೆಲ್ಲ ಆಹಾರ ಮಗುವಿಗೆ ಕೊಡಲೇಬಾರ್ದು ಅನ್ನೋದನ್ನೆಲ್ಲ ಆ ವಿಡಿಯೋದಾಗ ಹೇಳಿದ್ದೀನಿ. ಸೊ ಆರು ತಿಂಗಳ ಆದಮೇಲೆ ಯಾವಾಗ ಸಾಲಿಡ್ ಸ್ಟಾರ್ಟ್ ಮಾಡ್ತೀವಿ, ಯಾವಾಗ ಮಗು ಒಂದು ಸಾಲಿಡ್ಸ್ ತೊಗೊಳಕ್ಕೆ ಏಬಲ್ ಆಗಿರ್ತದಲ್ಲ ಅವಾಗೇ ನಾವು ಬೇರೆ ಏನು ಕೊಡಬೇಕೋ ಅದನ್ನು ಸ್ಟಾರ್ಟ್ ಮಾಡಬೇಕು. ಅದ್ರಗಿಂತ ಮುಂಚೆ ನೀರು ಕೊಡೋದಾಗಿರ್ಬೋದು, ಆಕಳ ಹಾಲು ಕೊಡೋದಾಗಿರ್ಬೋದು, ಅಥವಾ ಜೇನುತುಪ್ಪ, ಇದನ್ನು ಯಾವುದನ್ನು ಕೊಡಬಾರ್ದು ಆರು ತಿಂಗಳ ತನಕ. ಬರೀ ಎದೆ ಹಾಲು ಅಥವಾ ಫಾರ್ಮುಲಾ ಫೀಡಿಂಗ್ ಹೇಳಿದರೆ ಡಾಕ್ಟ್ರು ಫಾರ್ಮುಲಾ ಫೀಡ್ ಮಾಡಬೇಕು. ಇದರಿಂದ ಮಗು ಆರೋಗ್ಯವಾಗಿ ತನ್ನ ತೂಕನ ಹೆಚ್ಚಿಗೆ ಮಾಡ್ಕೋತದ. ಬರೀ ತೂಕ ಹೆಚ್ಚು ಮಾಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಆರೋಗ್ಯಕರವಾದ ತೂಕ ಬರ್ಬೇಕು ಮಗುಗೆ, ಅದು ಇಂಪಾರ್ಟೆಂಟ್. ಆಮೇಲೆ ಸ್ಟಾರ್ಟಿಂಗ್ ಡಾಕ್ಟರ್ ಏನು ಕೊಟ್ಟಿರ್ತಾರೆ ಮಗುಗೆ ಹಾಕಕ್ಕೆ, ವೈಟಮಿನ್ ಡಿ ಸಿರಪ್ ಅಥವಾ ಇನ್ನೇನು ಕೊಟ್ಟಿರ್ತಾರಲ್ಲ ಅದು ಸಪ್ಲಿಮೆಂಟ್ಸ್, ಸೊ ಅದನ್ನೆಲ್ಲ ಕರೆಕ್ಟಾಗಿ ಟೈಮ್ ಟೈಮ್ ಹಾಕ್ತಾ ಇರಬೇಕು. ಅದರಿಂದ ಮಗು ತೂಕ ಮತ್ತು ಮಗು ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ಸ್ ಎಲ್ಲ ರೀಚ್ ಮಾಡೋಕೆ ಭಾಳ ಸಹಾಯಕಾರಿ ಆಗ್ತದೆ. ನೆಕ್ಸ್ಟ್ ಇದು ಕಾರಣಗಳದಾಗೂ ಹೇಳಿದ್ದೆ ನಾನು, ಇದನ್ನು ಭಾಳ ಇಂಪಾರ್ಟೆಂಟ್. ಏನಂದ್ರೆ ತಾಯಂದಿರು ನಿಮ್ಮ ಒಂದು ಡಯಟ್ ಮೇಲೆ ಭಾಳನೇ ಫೋಕಸ್ ಮಾಡ್ರಿ ಹಾಲು ಮಗುವಿಗೆ ಹಾಲು ಕುಡಿಸ್ಬೇಕಾದ್ರೆ. ಯಾಕಂತಂದ್ರೆ ಮಗು ಎದೆ ಹಾಲು ಕುಡಿತಿರ್ತದಲ್ಲ, ಅವಾಗ ನೀವು ಚಲೋ ರಿಚ್ ನ್ಯೂಟ್ರಿಯೆಂಟ್ ಅಂದ್ರೆ ಒಳ್ಳೆ ಪೌಷ್ಟಿಕತೆ ಉಳ್ಳ ಆಹಾರನ ನೀವು ಸೇವನೆ ಮಾಡಿದಾಗ ಮಗುವಿಗೂ ಒಳ್ಳೆ ಕ್ವಾಲಿಟಿ ಹಾಲು ಹೋಗ್ತದ. ಅದರಿಂದ ಮಗು ತೂಕನೂ ಚಂದ ಬರ್ತದ, ಮಗು ಆರೋಗ್ಯಕರವಾಗಿ ಬೆಳೀತದ, ಒಂದು ಆರೋಗ್ಯಕರವಾದ ತೂಕ ಬರ್ತದ. ಪ್ಲಸ್ ಇಮ್ಯುನಿಟಿ, ಅದರ ರೋಗ ನಿರೋಧಕ ಶಕ್ತಿ ಕೂಡ ಚಂದ ಆಗ್ತದೆ. ಆಮೇಲೆ ರೆಗ್ಯುಲರ್ ವ್ಯಾಕ್ಸಿನೇಷನ್ ಯಾವಾಗ ಇರ್ತದ ಅವಾಗ ಅವಾಗ ವ್ಯಾಕ್ಸಿನೇಷನ್ ಎಲ್ಲ ಹಾಕಿಸ್ಬೇಕು. ಆಮೇಲೆ ಮಧ್ಯದಲ್ಲಿ ಏನಾದರೂ ಜ್ವರ ಗಿರ ಬಂತು ಮಗುಗ ಅಂತಂದ್ರೆ ಆವಾಗ ಆಟೋಮೆಟಿಕಲಿ ಸ್ವಲ್ಪ ಸೊರಗ್ತಾವೆ ಮಕ್ಕಳು. ಒಂದು ಎರಡು ಮೂರು ದಿನ ಜ್ವರ ಬಂದ್ರೂ ಸ್ವಲ್ಪ ಸಪ್ಪಗ ಸ್ವಲ್ಪ ಸೊರಗ್ದಂಗೆ ಕಾಣ್ತಾವ, ಸ್ವಲ್ಪ ವೇಟ್ ಕಮ್ಮಿ ಆಗ್ತದ. ಸೊ ಆದಷ್ಟು ಜ್ವರ ಈ ಥರ ಏನೇ ಒಂದು ನೆಗಡಿ ಆಗಿರ್ಬೋದು, ಈ ಥರ ಏನೋ ಬರ್ಲಾರ್ದಂಗೆ ಚಲೋತ್ನಾಗ ಬೇಬಿ ಆರೈಕೆ ಮಾಡ್ರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ, ಇನ್ಫಾರ್ಮೇಟಿವ್ ಅನಿಸಿತ್ತು, ಯೂಸ್ಫುಲ್ ಅನಿಸಿತ್ತು ಅಂತಂದ್ರೆ ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಹೆಂಗೆ ಅನ್ನಿಸ್ತು ಅಂತ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.